Mask man Chinnaiah ಮೊಬೈಲ್ನಲ್ಲಿ ರಹಸ್ಯ ಮಾಹಿತಿ ಇದೆಯಾ? ಮಾಸ್ಕ್ ಮ್ಯಾನ್ ಯಾರ ಜೊತೆಯಲ್ಲಿ ಸಂಪರ್ಕ ಮಾಡಿದ್ದ, ಯಾರು ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ಬಂದ್ರು, ಒಂದು ವರ್ಷದ ಆತನ ಮೊಬೈಲ್ ಡೀಟೇಲ್ಸ್ ಅನ್ನ ತೆಗೆದಾಗ ಎಲ್ಲವೂ ಕೂಡ ಬಯಲಾಗುತ್ತೆ. ಕಾಣದ ಕೈಗಳು ಯಾರಿದ್ದಾರೆ ಈ ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದಲ್ಲಿ ಷಡ್ಯಂತ್ರವನ್ನ ಮಾಡಿದವರು ಕ್ರಿಶ್ಚಿಯನ್ ಮಿಷನರಿಗಳು. ಯಾರ್ಯಾರು ಹೇಗೆಲ್ಲ ಇಲ್ಲಿ ತಮ್ಮ ಕೈಚಳಕವನ್ನ ತೋರಿದ್ರು ಎಲ್ಲವೂ ಕೂಡ ಬಯಲಾಗೋದಾದ್ರೆ ಅದು ಚಿನ್ನಯ್ಯನ ಮೊಬೈಲ್ನಲ್ಲಿ ಇದ್ದಂತ ಕೆಲವು ಮಾಹಿತಿ ಆಧಾರದ ಮೇಲೆಯೇ ಸಾಧ್ಯ. ಮೊಬೈಲ್ ಮರ್ಮವನ್ನ ಭೇದಿಸೋದಕ್ಕೆ S.I.T ಅಧಿಕಾರಿಗಳು ಈಗ ಮುಂದಾಗಿದ್ದಾರೆ. S.I.T ಅಧಿಕಾರಿಗಳ ತಂಡ ಮೊಬೈಲ್ನಲ್ಲಿ ಇದ್ದಂತ ಕೆಲವು ಗೌಪ್ಯ ಮಾಹಿತಿಯನ್ನ ಈಗ ಪಡೆದುಕೊಂಡು ಅದರ ಹಿನ್ನೆಲೆಯನ್ನ ಹುಡುಕುವಂತ ಪ್ರಯತ್ನ ಮಾಡ್ತಾ ಇದೆ. ಅದರ ಜಾಡನ್ನ ಹಿಡಿದು ಹೊರಡುವ ಪ್ರಯತ್ನವನ್ನ ಮಾಡ್ತಾ ಇದೆ. ಮೊಬೈಲ್ನಲ್ಲಿ ಸಂಪರ್ಕ ರಹಸ್ಯ ಸಿಗುತ್ತಾ? Yes, exactly correct. ಚಿನ್ನಯ್ಯನ ಮೊಬೈಲ್ ಅನ್ನ ಶೋಧನೆ ಮಾಡಿದಾಗ ಆತನ ಮೊಬೈಲ್ನಲ್ಲಿ ಸಂಪರ್ಕ ರಹಸ್ಯ, ಯಾರ ಜೊತೆ ಸಂಪರ್ಕ ಮಾಡಿದ್ದ, ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಏನ್ ವಿಚಾರ ಮಾತಾಡಿದ್ದ, ಈತನಿಗೆ ಈ ರೀತಿ ಮಾಡು ಅಂತೇಳಿ ಹೇಳಿದವ್ರು ಯಾರು, 350-400 ತಲೆಬುರುಡೆ ಅಂತ ಹೇಳಿದ್ರೆ ಅದೇನು ಸಾಮಾನ್ಯ ವಿಚಾರ ಅಲ್ಲ. ಯಾರು ಇಂಥದ್ದೊಂದು ವಿಚಾರವನ್ನ ಧರ್ಮಸ್ಥಳದ ಮೇಲೆ ಕಪ್ಚುಕ್ಕೆ ತರೋ ರೀತಿಯಲ್ಲಿ, ಅಪಪ್ರಚಾರ ಮಾಡೋ ರೀತಿಯಲ್ಲಿ ಹೇಳು ಅಂತ ಹೇಳಿ ನಿನಗೆ ಹೇಳಿದವ್ರು ಯಾರು ಅನ್ನೋದೆಲ್ಲವೂ ಕೂಡ ಆತನ ಮೊಬೈಲ್ ನಲ್ಲಿ ಇದ್ದಂತ ಕಾಂಟ್ಯಾಕ್ಟ್ ಗಳನ್ನ, ಕಾಲ್ ಹಿಸ್ಟರಿಗಳನ್ನ ರಿಟ್ರೀವ್ ಮಾಡಿದಾಗ ಗೊತ್ತಾಗತ್ತೆ. ಸದ್ಯ ಈ ಒಂದು ಪ್ರಯತ್ನದಲ್ಲೇ ಈಗ S.I.T ಅಧಿಕಾರಿಗಳಿದ್ದಾರೆ, ಹುಡುಕಾಟ ಮಾಡ್ತಾ ಇದ್ದಾರೆ. ಚಿನ್ನಯ್ಯನನ್ನ ಪದೇ ಪದೇ ಸಂಪರ್ಕ ಮಾಡಿ ಇಂಥದ್ದೇ ಹೇಳಿಕೆ ಕೊಡು S.I.T ಮುಂದೆ, ಇಂಥದ್ದೇ ಹೇಳು, ಇಂಥ ಜಾಗವನ್ನೇ ತೋರಿಸು ಅಂತ ಹೇಳಿ ಎಲ್ಲ ಹೇಳಿದವ್ರು ಯಾರು? ಪ್ರಭಾವಿ ವ್ಯಕ್ತಿಗಳು ಯಾರಾದ್ರೂ ಇದ್ದಾರಾ? ಒಂದು ವರ್ಷದ ಹಿಂದಿನ ಕಾಲ್ ಹಿಸ್ಟರಿಯನ್ನ ತಂಡ ಪಡಿತಾ ಇದೆ. ಚಿನ್ನಯ್ಯನ ಮೊಬೈಲ್ ಹಲವರಿಗೆ ಮುಳುವಾಗುವಂತ ಸಾಧ್ಯತೆ ಇದೆ. ನೋಡಿ, ಚಿನ್ನಯ್ಯನ ಹಿಂದೆ ಇದ್ದಂತ ಕಾಣದ ಕೈಗಳು ಯಾರು ಅನ್ನೋದನ್ನ ತಿಳಿಯೋದಾದ್ರೆ ಆತನ ಮೊಬೈಲ್ ನಿಂದ ಮಾತ್ರ ಸಾಧ್ಯ. ಯಾಕಂತ ಹೇಳಿದ್ರೆ ಆತ ಬಾಯಿ ಬಿಡದೇ ಇರಬಹುದು, ಅಥವಾ ಬಾಯಿ ಬಿಟ್ರೆ ಆತ ಏನಾದ್ರೂ ಈ ಮೊಬೈಲ್ ನಲ್ಲಿ ಇದ್ದಂತ ಕಾಂಟ್ಯಾಕ್ಟ್ಗಳ ವಿಚಾರವಾಗಿ ಬಾಯಿ ಬಿಟ್ಟು ಆ ಸಂಬಂಧ ಏನಾದ್ರೂ ತನಿಖೆ ಮಾಡಿದ್ರೆ ಇಂಥ ವ್ಯಕ್ತಿಗಳು ಅಂತ ಹೇಳಿದ್ರೆ ಅವರಿಗೂ ಮುಳುವಾಗುವಂತ ಸಾಧ್ಯತೆ ಇದೆ. ಒಟ್ಟಾರೆ ಗಮನಿಸ್ತಾ ಹೋದ್ರೆ ಕ್ಷಣ ಕ್ಷಣಕ್ಕೂ ಕೂಡ S.I.T ಅಧಿಕಾರಿಗಳ ತನಿಖೆ ಪ್ರೋಗ್ರೆಸಿವ್ ಲೆವೆಲ್ ನಲ್ಲಿದೆ. ಮಾಸ್ಕ್ Man Chinnaiah ಮೊಬೈಲ್ನಲ್ಲಿ ರಹಸ್ಯ ಮಾಹಿತಿ ಇದೆಯಾ? ಮಾಸ್ಕ್ ಮ್ಯಾನ್ ಯಾರ ಜೊತೆಯಲ್ಲಿ ಸಂಪರ್ಕ ಮಾಡಿದ್ದ, ಯಾರು ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ಬಂದ್ರು, ಒಂದು ವರ್ಷದ ಆತನ ಮೊಬೈಲ್ ಡೀಟೇಲ್ಸ್ ಅನ್ನ ತೆಗೆದಾಗ ಎಲ್ಲವೂ ಕೂಡ ಬಯಲಾಗುತ್ತೆ. ಕಾಣದ ಕೈಗಳು ಯಾರಿದ್ದಾರೆ ಈ ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದಲ್ಲಿ ಷಡ್ಯಂತ್ರವನ್ನ ಮಾಡಿದವರು ಕ್ರಿಶ್ಚಿಯನ್ ಮಿಷನರಿಗಳು. ಯಾರ್ಯಾರು ಹೇಗೆಲ್ಲ ಇಲ್ಲಿ ತಮ್ಮ ಕೈಚಳಕವನ್ನ ತೋರಿದ್ರು ಎಲ್ಲವೂ ಕೂಡ ಬಯಲಾಗೋದಾದ್ರೆ ಅದು ಚಿನ್ನಯ್ಯನ ಮೊಬೈಲ್ನಲ್ಲಿ ಇದ್ದಂತ ಕೆಲವು ಮಾಹಿತಿ ಆಧಾರದ ಮೇಲೆಯೇ ಸಾಧ್ಯ. ಮೊಬೈಲ್ ಮರ್ಮವನ್ನ ಭೇದಿಸೋದಕ್ಕೆ S.I.T ಅಧಿಕಾರಿಗಳು ಈಗ ಮುಂದಾಗಿದ್ದಾರೆ. S.I.T ಅಧಿಕಾರಿಗಳ ತಂಡ ಮೊಬೈಲ್ನಲ್ಲಿ ಇದ್ದಂತ ಕೆಲವು ಗೌಪ್ಯ ಮಾಹಿತಿಯನ್ನ ಈಗ ಪಡೆದುಕೊಂಡು ಅದರ ಹಿನ್ನೆಲೆಯನ್ನ ಹುಡುಕುವಂತ ಪ್ರಯತ್ನ ಮಾಡ್ತಾ ಇದೆ. ಅದರ ಜಾಡನ್ನ ಹಿಡಿದು ಹೊರಡುವ ಪ್ರಯತ್ನವನ್ನ ಮಾಡ್ತಾ ಇದೆ. ಮೊಬೈಲ್ನಲ್ಲಿ ಸಂಪರ್ಕ ರಹಸ್ಯ ಸಿಗುತ್ತಾ? Yes, exactly correct.
ಚಿನ್ನಯ್ಯನ ಮೊಬೈಲ್ ಅನ್ನ ಶೋಧನೆ ಮಾಡಿದಾಗ ಆತನ ಮೊಬೈಲ್ನಲ್ಲಿ ಸಂಪರ್ಕ ರಹಸ್ಯ, ಯಾರ ಜೊತೆ ಸಂಪರ್ಕ ಮಾಡಿದ್ದ, ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಏನ್ ವಿಚಾರ ಮಾತಾಡಿದ್ದ, ಈತನಿಗೆ ಈ ರೀತಿ ಮಾಡು ಅಂತೇಳಿ ಹೇಳಿದವ್ರು ಯಾರು? 350-400 ತಲೆಬುರುಡೆ ಅಂತ ಹೇಳಿದ್ರೆ ಅದೇನು ಸಾಮಾನ್ಯ ವಿಚಾರ ಅಲ್ಲ. ಯಾರು ಇಂಥದ್ದೊಂದು ವಿಚಾರವನ್ನ ಧರ್ಮಸ್ಥಳದ ಮೇಲೆ ಕಪ್ಪುಕ್ಕೆ ತರೋ ರೀತಿಯಲ್ಲಿ, ಅಪಪ್ರಚಾರ ಮಾಡೋ ರೀತಿಯಲ್ಲಿ ಹೇಳು ಅಂತೇಳಿ ನಿನಗೆ ಹೇಳಿದವ್ರು ಯಾರು ಅನ್ನೋದೆಲ್ಲವೂ ಕೂಡ ಆತನ ಮೊಬೈಲ್ ನಲ್ಲಿ ಇದ್ದಂತ ಕಾಂಟ್ಯಾಕ್ಟ್ ಗಳನ್ನ, ಕಾಲ್ ಹಿಸ್ಟರಿಗಳನ್ನ ರಿಟ್ರೀವ್ ಮಾಡಿದಾಗ ಗೊತ್ತಾಗತ್ತೆ. ಸದ್ಯ ಈ ಒಂದು ಪ್ರಯತ್ನದಲ್ಲೇ ಈಗ SIT ಅಧಿಕಾರಿಗಳಿದ್ದಾರೆ, ಹುಡುಕಾಟ ಮಾಡ್ತಾ ಇದ್ದಾರೆ. ಚಿನ್ನಯ್ಯನನ್ನ ಪದೇ ಪದೇ ಸಂಪರ್ಕ ಮಾಡಿ ಇಂಥದ್ದೇ ಹೇಳಿಕೆ ಕೊಡು SIT ಮುಂದೆ, ಇಂಥದ್ದೇ ಹೇಳು, ಇಂಥ ಜಾಗವನ್ನೇ ತೋರಿಸು ಅಂತ ಹೇಳಿ ಎಲ್ಲ ಹೇಳಿದವ್ರು ಯಾರು? ಪ್ರಭಾವಿ ವ್ಯಕ್ತಿಗಳು ಯಾರಾದ್ರೂ ಇದ್ದಾರಾ? ಒಂದು ವರ್ಷದ ಹಿಂದಿನ ಕಾಲ್ ಹಿಸ್ಟರಿಯನ್ನ ತಂಡ ಪಡಿತಾ ಇದೆ. ಚಿನ್ನಯ್ಯನ ಮೊಬೈಲ್ ಹಲವರಿಗೆ ಮುಳುವಾಗುವಂತ ಸಾಧ್ಯತೆ ಇದೆ. ನೋಡಿ, ಚಿನ್ನಯ್ಯನ ಹಿಂದೆ ಇದ್ದಂತ ಕಾಣದ ಕೈಗಳು ಯಾರು ಅನ್ನೋದನ್ನ ತಿಳಿಯೋದಾದ್ರೆ ಆತನ ಮೊಬೈಲ್ ನಿಂದ ಮಾತ್ರ ಸಾಧ್ಯ. ಯಾಕಂತ ಹೇಳಿದ್ರೆ ಆತ ಬಾಯಿ ಬಿಡದೇ ಇರಬಹುದು, ಅಥವಾ ಬಾಯಿ ಬಿಟ್ರೆ ಆತ ಏನಾದ್ರೂ ಈ ಮೊಬೈಲ್ ನಲ್ಲಿ ಇದ್ದಂತ ಕಾಂಟ್ಯಾಕ್ಟ್ಗಳ ವಿಚಾರವಾಗಿ ಬಾಯಿ ಬಿಟ್ಟು ಆ ಸಂಬಂಧ ಏನಾದ್ರೂ ತನಿಖೆ ಮಾಡಿದ್ರೆ ಇಂಥ ವ್ಯಕ್ತಿಗಳು ಅಂತ ಹೇಳಿದ್ರೆ ಅವರಿಗೂ ಮುಳುವಾಗುವಂತ ಸಾಧ್ಯತೆ ಇದೆ. ಒಟ್ಟಾರೆ ಗಮನಿಸ್ತಾ ಹೋದ್ರೆ ಕ್ಷಣ ಕ್ಷಣಕ್ಕೂ ಕೂಡ SIT ಅಧಿಕಾರಿಗಳ ತನಿಖೆ ಪ್ರೋಗ್ರೆಸಿವ್ ಲೆವೆಲ್ ನಲ್ಲಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಮೊಬೈಲ್ ನಲ್ಲಿ ರಹಸ್ಯ ಮಾಹಿತಿ ಇದೆಯಾ? ಮಾಸ್ಕ್ ಮ್ಯಾನ್ ಯಾರ ಜೊತೆಯಲ್ಲಿ ಸಂಪರ್ಕ ಮಾಡಿದ್ದ, ಯಾರು ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ಬಂದ್ರು, ಒಂದು ವರ್ಷದ ಆತನ ಮೊಬೈಲ್ ಡೀಟೇಲ್ಸ್ ಅನ್ನ ತೆಗೆದಾಗ ಎಲ್ಲವೂ ಕೂಡ ಬಯಲಾಗುತ್ತೆ. ಕಾಣದ ಕೈಗಳು ಯಾರಿದ್ದಾರೆ? ಈ ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದಲ್ಲಿ ಷಡ್ಯಂತ್ರವನ್ನ ಮಾಡಿದವರು ಕ್ರಿಶ್ಚಿಯನ್ ಮಿಷನರಿಗಳು. ಯಾರ್ಯಾರು ಹೇಗೆಲ್ಲ ಇಲ್ಲಿ ತಮ್ಮ ಕೈಚಳಕವನ್ನ ತೋರಿದ್ರು ಎಲ್ಲವೂ ಕೂಡ ಬಯಲಾಗೋದಾದ್ರೆ ಅದು ಚಿನ್ನಯ್ಯನ ಮೊಬೈಲ್ನಲ್ಲಿ ಇದ್ದಂತ ಕೆಲವು ಮಾಹಿತಿ ಆಧಾರದ ಮೇಲೆಯೇ ಸಾಧ್ಯ. ಮೊಬೈಲ್ ಮರ್ಮವನ್ನ ಭೇದಿಸೋದಕ್ಕೆ SIT ಅಧಿಕಾರಿಗಳು ಈಗ ಮುಂದಾಗಿದ್ದಾರೆ. SIT ಅಧಿಕಾರಿಗಳ ತಂಡ ಮೊಬೈಲ್ನಲ್ಲಿ ಇದ್ದಂತ ಕೆಲವು ಗೌಪ್ಯ ಮಾಹಿತಿಯನ್ನ ಈಗ ಪಡೆದುಕೊಂಡು ಅದರ ಹಿನ್ನೆಲೆಯನ್ನ ಹುಡುಕುವಂತ ಪ್ರಯತ್ನ ಮಾಡ್ತಾ ಇದೆ. ಅದರ ಜಾಡನ್ನ ಹಿಡಿದು ಹೊರಡುವ ಪ್ರಯತ್ನವನ್ನ ಮಾಡ್ತಾ ಇದೆ. ಮೊಬೈಲ್ನಲ್ಲಿ ಸಂಪರ್ಕ ರಹಸ್ಯ ಸಿಗುತ್ತಾ? Yes, exactly correct. ಚಿನ್ನಯ್ಯನ ಮೊಬೈಲ್ ಅನ್ನ ಶೋಧನೆ ಮಾಡಿದಾಗ ಆತನ ಮೊಬೈಲ್ನಲ್ಲಿ ಸಂಪರ್ಕ ರಹಸ್ಯ, ಯಾರ ಜೊತೆ ಸಂಪರ್ಕ ಮಾಡಿದ್ದ, ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಏನ್ ವಿಚಾರ ಮಾತಾಡಿದ್ದ, ಈತನಿಗೆ ಈ ರೀತಿ ಮಾಡು ಅಂತೇಳಿ ಹೇಳಿದವ್ರು ಯಾರು? 350-400 ತಲೆಬುರುಡೆ ಅಂತ ಹೇಳಿದ್ರೆ ಅದೇನು ಸಾಮಾನ್ಯ ವಿಚಾರ ಅಲ್ಲ. ಯಾರು ಇಂಥದ್ದೊಂದು ವಿಚಾರವನ್ನ ಧರ್ಮಸ್ಥಳದ ಮೇಲೆ ಕಪ್ಪುಕ್ಕೆ ತರೋ ರೀತಿಯಲ್ಲಿ, ಅಪಪ್ರಚಾರ ಮಾಡೋ ರೀತಿಯಲ್ಲಿ ಹೇಳು ಅಂತ ಹೇಳಿ ನಿನಗೆ ಹೇಳಿದವ್ರು ಯಾರು ಅನ್ನೋದೆಲ್ಲವೂ ಕೂಡ ಆತನ ಮೊಬೈಲ್ ನಲ್ಲಿ ಇದ್ದಂತ ಕಾಂಟ್ಯಾಕ್ಟ್ ಗಳನ್ನ, ಕಾಲ್ ಹಿಸ್ಟರಿಗಳನ್ನ ರಿಟ್ರೀವ್ ಮಾಡಿದಾಗ ಗೊತ್ತಾಗತ್ತೆ. ಸದ್ಯ ಈ ಒಂದು ಪ್ರಯತ್ನದಲ್ಲೇ ಈಗ SIT ಅಧಿಕಾರಿಗಳಿದ್ದಾರೆ, ಹುಡುಕಾಟ ಮಾಡ್ತಾ ಇದ್ದಾರೆ. ಚಿನ್ನಯ್ಯನನ್ನ ಪದೇ ಪದೇ ಸಂಪರ್ಕ ಮಾಡಿ ಇಂಥದ್ದೇ ಹೇಳಿಕೆ ಕೊಡು SIT ಮುಂದೆ, ಇಂಥದ್ದೇ ಹೇಳು, ಇಂಥ ಜಾಗವನ್ನೇ ತೋರಿಸು ಅಂತ ಹೇಳಿ ಎಲ್ಲ ಹೇಳಿದವ್ರು ಯಾರು? ಪ್ರಭಾವಿ ವ್ಯಕ್ತಿಗಳು ಯಾರಾದ್ರೂ ಇದ್ದಾರಾ? ಒಂದು ವರ್ಷದ ಹಿಂದಿನ ಕಾಲ್ ಹಿಸ್ಟರಿಯನ್ನ ತಂಡ ಪಡಿತಾ ಇದೆ. ಚಿನ್ನಯ್ಯನ ಮೊಬೈಲ್ ಹಲವರಿಗೆ ಮುಳುವಾಗುವಂತ ಸಾಧ್ಯತೆ ಇದೆ. ನೋಡಿ, ಚಿನ್ನಯ್ಯನ ಚಿನ್ನಯ್ಯನ ಹಿಂದೆ ಇದ್ದಂತ ಕಾಣದ ಕೈಗಳು ಯಾರು ಅನ್ನೋದನ್ನ ತಿಳಿಯೋದಾದ್ರೆ ಆತನ ಮೊಬೈಲ್ನಿಂದ ಮಾತ್ರ ಸಾಧ್ಯ. ಯಾಕಂತ ಹೇಳಿದ್ರೆ ಆತ ಬಾಯಿ ಬಿಡದೇ ಇರಬಹುದು, ಅಥವಾ ಬಾಯಿ ಬಿಟ್ರೆ ಆತ ಏನಾದ್ರೂ ಈ ಮೊಬೈಲ್ನಲ್ಲಿ ಇದ್ದಂತ ಕಾಂಟ್ಯಾಕ್ಟ್ಗಳ ವಿಚಾರವಾಗಿ ಬಾಯಿ ಬಿಟ್ಟು ಆ ಸಂಬಂಧ ಏನಾದ್ರೂ ತನಿಖೆ ಮಾಡಿದ್ರೆ ಇಂಥ ವ್ಯಕ್ತಿಗಳು ಅಂತ ಹೇಳಿದ್ರೆ ಅವರಿಗೂ ಮುಳುವಾಗುವಂತ ಸಾಧ್ಯತೆ ಇದೆ. ಒಟ್ಟಾರೆ ಗಮನಿಸ್ತಾ ಹೋದ್ರೆ ಕ್ಷಣ ಕ್ಷಣಕ್ಕೂ ಕೂಡ SIT ಅಧಿಕಾರಿಗಳ ತನಿಖೆ ಪ್ರೋಗ್ರೆಸಿವ್ ಲೆವೆಲ್ನಲ್ಲಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಮೊಬೈಲ್ನಲ್ಲಿ ರಹಸ್ಯ ಮಾಹಿತಿ ಇದೆಯಾ? ಮಾಸ್ಕ್ ಮ್ಯಾನ್ ಯಾರ ಜೊತೆಯಲ್ಲಿ ಸಂಪರ್ಕ ಮಾಡಿದ್ದ, ಯಾರು ಮಾಸ್ಕ್ ಮ್ಯಾನ್ ಅನ್ನ ಕರ್ಕೊಂಡು ಬಂದ್ರು, ಒಂದು ವರ್ಷದ ಆತನ ಮೊಬೈಲ್ ಡೀಟೇಲ್ಸ್ ಅನ್ನ ತೆಗೆದಾಗ ಎಲ್ಲವೂ ಕೂಡ ಬಯಲಾಗುತ್ತೆ. ಕಾಣದ ಕೈಗಳು ಯಾರಿದ್ದಾರೆ? ಈ ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದಲ್ಲಿ ಷಡ್ಯಂತ್ರವನ್ನ ಮಾಡಿದವರು ಕ್ರಿಶ್ಚಿಯನ್ ಮಿಷನರಿಗಳು. ಯಾರ್ಯಾರು ಹೇಗೆಲ್ಲ ಇಲ್ಲಿ ತಮ್ಮ ಕೈಚಳಕವನ್ನ ತೋರಿದ್ರು ಎಲ್ಲವೂ ಕೂಡ ಬಯಲಾಗೋದಾದ್ರೆ ಅದು ಚಿನ್ನಯ್ಯನ ಮೊಬೈಲ್ನಲ್ಲಿ ಇದ್ದಂತ ಕೆಲವು ಮಾಹಿತಿ ಆಧಾರದ ಮೇಲೆಯೇ ಸಾಧ್ಯ. ಮೊಬೈಲ್ ಮರ್ಮವನ್ನ ಭೇದಿಸೋದಕ್ಕೆ SIT ಅಧಿಕಾರಿಗಳು ಈಗ ಮುಂದಾಗಿದ್ದಾರೆ. SIT ಅಧಿಕಾರಿಗಳ ತಂಡ ಮೊಬೈಲ್ನಲ್ಲಿ ಇದ್ದಂತ ಕೆಲವು ಗೌಪ್ಯ ಮಾಹಿತಿಯನ್ನ ಈಗ ಪಡೆದುಕೊಂಡು ಅದರ ಹಿನ್ನೆಲೆಯನ್ನ ಹುಡುಕುವಂತ ಪ್ರಯತ್ನ ಮಾಡ್ತಾ ಇದೆ. ಅದರ ಜಾಡನ್ನ ಹಿಡಿದು ಹೊರಡುವ ಪ್ರಯತ್ನವನ್ನ ಮಾಡ್ತಾ ಇದೆ. ಮೊಬೈಲ್ನಲ್ಲಿ ಸಂಪರ್ಕ ರಹಸ್ಯ ಸಿಗುತ್ತಾ? Yes, exactly correct. ಚಿನ್ನಯ್ಯನ ಮೊಬೈಲ್ ಅನ್ನ ಶೋಧನೆ ಮಾಡಿದಾಗ ಆತನ ಮೊಬೈಲ್ನಲ್ಲಿ ಸಂಪರ್ಕ ರಹಸ್ಯ, ಯಾರ ಜೊತೆ ಸಂಪರ್ಕ ಮಾಡಿದ್ದ, ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಏನ್ ವಿಚಾರ ಮಾತಾಡಿದ್ದ, ಈತನಿಗೆ ಈ ರೀತಿ ಮಾಡು ಅಂತೇಳಿ ಹೇಳಿದವ್ರು ಯಾರು? 350-400 ತಲೆಬುರುಡೆ ಅಂತ ಹೇಳಿದ್ರೆ ಅದೇನು ಸಾಮಾನ್ಯ ವಿಚಾರ ಅಲ್ಲ. ಯಾರು ಇಂಥದ್ದೊಂದು ವಿಚಾರವನ್ನ ಧರ್ಮಸ್ಥಳದ ಮೇಲೆ ಕಪ್ಪುಕ್ಕೆ ತರೋ ರೀತಿಯಲ್ಲಿ, ಅಪಪ್ರಚಾರ ಮಾಡೋ ರೀತಿಯಲ್ಲಿ ಹೇಳು ಅಂತ ಹೇಳಿ ನಿನಗೆ ಹೇಳಿದವ್ರು ಯಾರು ಅನ್ನೋದೆಲ್ಲವೂ ಕೂಡ ಆತನ ಮೊಬೈಲ್ ನಲ್ಲಿ ಇದ್ದಂತ ಕಾಂಟ್ಯಾಕ್ಟ್ ಗಳನ್ನ, ಕಾಲ್ ಹಿಸ್ಟರಿಗಳನ್ನ ರಿಟ್ರೀವ್ ಮಾಡಿದಾಗ ಗೊತ್ತಾಗತ್ತೆ. ಸದ್ಯ ಈ ಒಂದು ಪ್ರಯತ್ನದಲ್ಲೇ ಈಗ SIT ಅಧಿಕಾರಿಗಳಿದ್ದಾರೆ, ಹುಡುಕಾಟ ಮಾಡ್ತಾ ಇದ್ದಾರೆ. ಚಿನ್ನಯ್ಯನನ್ನ ಪದೇ ಪದೇ ಸಂಪರ್ಕ ಮಾಡಿ ಇಂಥದ್ದೇ ಹೇಳಿಕೆ ಕೊಡು SIT ಮುಂದೆ, ಇಂಥದ್ದೇ ಹೇಳು, ಇಂಥ ಜಾಗವನ್ನೇ ತೋರಿಸು ಅಂತ ಹೇಳಿ ಎಲ್ಲ ಹೇಳಿದವ್ರು ಯಾರು? ಪ್ರಭಾವಿ ವ್ಯಕ್ತಿಗಳು ಯಾರಾದ್ರೂ ಇದ್ದಾರಾ? ಒಂದು ವರ್ಷದ ಹಿಂದಿನ ಕಾಲ್ ಹಿಸ್ಟರಿಯನ್ನ ತಂಡ ಪಡಿತಾ ಇದೆ. ಚಿನ್ನಯ್ಯನ ಮೊಬೈಲ್ ಹಲವರಿಗೆ ಮುಳುವಾಗುವಂತ ಸಾಧ್ಯತೆ ಇದೆ. ನೋಡಿ, ಚಿನ್ನಯ್ಯನ ಹಿಂದೆ ಇದ್ದಂತ ಕಾಣದ ಕೈಗಳು ಯಾರು ಅನ್ನೋದನ್ನ ತಿಳಿಯೋದಾದ್ರೆ ಆತನ ಮೊಬೈಲ್ ನಿಂದ ಮಾತ್ರ ಸಾಧ್ಯ. ಯಾಕಂತ ಹೇಳಿದ್ರೆ ಆತ ಬಾಯಿ ಬಿಡದೇ ಇರಬಹುದು, ಅಥವಾ ಬಾಯಿ ಬಿಟ್ರೆ ಆತ ಏನಾದ್ರೂ ಈ ಮೊಬೈಲ್ನಲ್ಲಿ ಇದ್ದಂತ ಕಾಂಟ್ಯಾಕ್ಟ್ಗಳ ವಿಚಾರವಾಗಿ ಬಾಯಿ ಬಿಟ್ಟು ಆ ಸಂಬಂಧ ಏನಾದ್ರೂ ತನಿಖೆ ಮಾಡಿದ್ರೆ ಇಂಥ ವ್ಯಕ್ತಿಗಳು ಅಂತ ಹೇಳಿದ್ರೆ ಅವರಿಗೂ ಮುಳುವಾಗುವಂತ ಸಾಧ್ಯತೆ ಇದೆ. ಒಟ್ಟಾರೆ ಗಮನಿಸ್ತಾ ಹೋದ್ರೆ ಕ್ಷಣ ಕ್ಷಣಕ್ಕೂ ಕೂಡ SIT ಅಧಿಕಾರಿಗಳ ತನಿಖೆ ಪ್ರೋಗ್ರೆಸಿವ್ ಲೆವೆಲ್ನಲ್ಲಿದೆ.